ಕೊಡಗಿನಲ್ಲಿ ಹುತ್ತರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮಡಿಕೇರಿಯ ಕಾವೇರಿ ಬಡಾವಣೆಯಲ್ಲಿರುವ ಪ್ರಸಿದ್ಧ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಹುತ್ತರಿ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಸಂಜೆ 7:45ಕ್ಕೆ ನೆರೆಕಟ್ಟಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ವಿನೋದ್ ಅವರ ಗದ್ದೆಗೆ ತೆರಳಿ ಪೂಜೆ ಸಲ್ಲಿಸಿ 8:30ಕ್ಕೆ ಕದಿರು ಕುಯ್ಯಲಾಯಿತು. ಅಲ್ಲಿಂದ ಪೊಲಿ ಪೊಲಿಯೇ ಬಾ ಘೋಷಣೆಯೊಂದಿಗೆ ಕದಿರು ಹೊತ್ತು ದೇವಾಲಯಕ್ಕೆ ಮರಳಲಾಯಿತು. ನಂತರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿ ಕದಿರು ನೀಡಲಾಯಿತು.
ಓಂ ಶ್ರೀ ತಾಯಿ ಚಾಮುಂಡೇಶ್ವರಿ ದೇವಿ ನಮಃ. ಆ ಮಹಾತಾಯಿ ಆಶೀರ್ವಾದದಿಂದ ನಾವು 16ನೇ ವರ್ಷದ ಈ ಹುತ್ತರಿ ಹಬ್ಬವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ಆ ತಾಯಿ ಆಶೀರ್ವಾದ ಅನುಗ್ರಹದಿಂದ ಕ್ಷೇತ್ರದ ಎಲ್ಲ ಜನರ ಒಂದು ಸಹಾಯದಿಂದ ನಾವು ಪ್ರತಿ ವರ್ಷವೂ ವಾರ್ಷಿಕೋತ್ಸವದಂತೆ ಹುತ್ತರಿ ಹಬ್ಬವನ್ನು ಕೂಡ ಬಹಳ ಉತ್ತಮವಾಗಿ ಆಚರಣೆ ಮಾಡ್ಕೊಂಡು ಬರ್ತಿದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಕಾರ್ಯಕಾರಿಣಿ ಸದಸ್ಯರು ಮತ್ತು ಇತರ ಎಲ್ಲ ಕ್ಷೇತ್ರದ ಸದಸ್ಯರು ಕೂಡ ಕೈ ಜೋಡಿಸಿದ್ದಾರೆ. ಅದೇ ರೀತಿ ಆ ತಾಯಿ ಈ ಕ್ಷೇತ್ರದ ಎಲ್ಲ ಜನರಿಗೂ ಕೂಡ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕರುಣಿಸುತ್ತಾ ಪ್ರತಿ ವರ್ಷ ನಡೆಯುವಂಥ ವಾರ್ಷಿಕೋತ್ಸವ ಹಾಗೂ ಹುತ್ತರಿ ಹಬ್ಬ ಯಶಸ್ವಿಯಾಗಿ ನಡಿಬೇಕು. ಅದೇ ರೀತಿ ಮುಂದಿನ ಹಂತದಲ್ಲಿ ಈ ತಾಯಿಯ ಅನುಗ್ರಹದಿಂದ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳುವ ಒಂದು ಮನಸ್ಸು ನಮ್ಮೆಲ್ಲ ಕಾರ್ಯಕಾರಿಣಿ ಸಮಿತಿಯಲ್ಲಿದೆ. ಅದಕ್ಕೆ ಆ ತಾಯಿಯೇ ಹೆಚ್ಚಿನ ಅನುಗ್ರಹವನ್ನು ಕೊಡಬೇಕು. ಮುಂದಿನ ಹಂತದಲ್ಲಿ ಎಲ್ಲರಿಗೂ ಕೂಡ ಆ ಒಂದು ಅಭಿವೃದ್ಧಿಯ ಪಥವನ್ನು ಕೊಡುತ್ತಾ ಎಲ್ಲರೂ ಕೂಡ ಇದಕ್ಕೆ ಶ್ರಮವಹಿಸಿ ಆ ತಾಯಿಯ ಒಂದು ಜೀರ್ಣೋದ್ಧಾರಕ್ಕೆ ಶ್ರಮವಹಿಸಬೇಕು ಅಂತ ನಾವೆಲ್ಲ ಭಕ್ತಾದಿ ಕೇಳುತ್ತಾ ಆ ತಾಯಿಗೆ ಅಡ್ಡ ಬಿದ್ದು ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಶತಮಾನಗಳ ಇತಿಹಾಸ ಇರುವಂಥ ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ನ ಈ ಚಾಮುಂಡಿ ದೈವ ಸನ್ನಿಧಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಈ ಹುತ್ತರಿ ಹಬ್ಬವನ್ನು ಆಚರಿಸಿಕೊಂಡು ಬರ್ತಿದ್ದೀವಿ. ಕೆಲವು ಸಮಯಗಳು ಈ ಒಂದು ಆಚರಣೆ ಇಲ್ಲಿ ನಿಂತು ಹೋಗಿತ್ತು. ಮತ್ತೆ ಇಲ್ಲಿನ ಯುವಕರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸಿಕೊಂಡು ಈಗ ಹುತ್ತರಿ ದಿನ ಇಲ್ಲಿ ಒಂದು ಅನೇಕ ಜನ ಈ ಒಂದು ಬಡಾವಣೆ ಜನ ಸೇರಿ ಇವತ್ತು ಹುತ್ತರಿಯ ಒಂದು ಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಇಲ್ಲಿ ಪಕ್ಕದಲ್ಲೇ ವಿನೋದ್ ಅವರ ಒಂದು ಗದ್ದೆಯಲ್ಲಿ ಕದುರನ್ನು ಕೊಯ್ಯುವುದರ ಮೂಲಕ ನಾವು ಕಳೆದ ಅನೇಕ ವರ್ಷಗಳಿಂದ ಇಲ್ಲಿ ಈ ಹುತ್ತರಿ ಹಬ್ಬದ ಆಚರಣೆಯನ್ನು ಮಾಡ್ತಿದ್ವಿ. ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿನಿಯೋಗ, ತಂಬಿಟ್ಟು, ಈ ಹುತ್ತರಿಯ ಏನು ಪ್ರಾಮುಖ್ಯತೆ ಇದೆ ಅದನ್ನ ನೀಡುತ್ತಾ ಬರ್ತಾ ಇದ್ದೀವಿ. ಇಲ್ಲಿನ ಜನತೆಯ ಸಹಕಾರ, ನಮ್ಮೆಲ್ಲ ಸಮಿತಿಯ ಸದಸ್ಯರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಬರ್ತಿದೆ. ಅದೇ ರೀತಿ ನಮ್ಮೆಲ್ಲ ಸಮಿತಿಯವರ ಒಂದು ವಿಶ್ವಾಸದಿಂದ ಇಲ್ಲಿ ಒಂದು ಜೀರ್ಣೋದ್ಧಾರ ಕಾರ್ಯ ನಡಿಬೇಕು ಅಂತಲೇ ನಾವೊಂದು ಹರಕೆಯನ್ನು ಮಾಡ್ಕೊಂಡಿದ್ದೀವಿ. ತಾಯಿ ಆಶೀರ್ವಾದದ ಬಲಿಯಿಂದ ಆದಷ್ಟು ಬೇಗ ಈ ಒಂದು ಕಾರ್ಯಕ್ರಮ ಕೂಡ ಕೈಗೂಡ್ಲಿ ಅಂತೇಳಿ ಎಲ್ಲ ಭಕ್ತರ ಪರವಾಗಿ ನಾವು ಕೇಳ್ಕೊಳ್ತೀವಿ. ಅದೇ ರೀತಿ ಏಪ್ರಿಲ್ 2 ವರ್ಷ ಪ್ರತಿ ಇಲ್ಲಿ ವಾರ್ಷಿಕೋತ್ಸವ ನಡೀತದೆ. ಅದಕ್ಕೂ ಕೂಡ ಇಲ್ಲಿನ ಎಲ್ಲ ಜನತೆಯ ಸಹಕಾರ ಇದೆ. ಈ ಏರಿಯಾದಲ್ಲಿ ಒಂದು ಒಂದು ಶಕ್ತಿಯ ದೇವತೆಯಾಗಿ ಈ ಒಂದು ಚಾಮುಂಡಿ ತಾಯಿ ಎಲ್ಲರನ್ನ ಹರಸ್ತಾ ಬರ್ತಾ ಇದೆ.
ಈ ಸಂದರ್ಭ ಚಾಮುಂಡೇಶ್ವರಿ ದೇವಾಲಯ ಸಮಿತಿಯ ಅಧ್ಯಕ್ಷ ಕುರಿಕಡ ಆನಂದ್, ಕಾರ್ಯದರ್ಶಿ ಮಹೇಶ್ ಜೈನಿ, ಖಜಾಂಚಿ ಕಾನೆಹಿತ್ಲು ಮೊನ್ನಪ್ಪ, ಸಮಿತಿಯ ಸದಸ್ಯರಾದ ರವಿ, ಅರುಣ್ ಶೆಟ್ಟಿ, ಪ್ರಶಾಂತ್, ಸೂರಜ್ ಮತ್ತು ಭಕ್ತಾದಿಗಳು ಹಾಜರಿದ್ದರು.